Hi, welcome back to Nidhi Anu YouTube channel.
ತಿನ್ನು.
ಬರುತ್ತೆ ಅವಳಿಗೆ, ಹಾಗಾಗಿ ಸುಮ್ಮನೆ ಇರ್ತೀನಿ ಈಗ.
ಫಸ್ಟ್ ನೀರು ಇಟ್ಬಿಟ್ಟು
ಇನ್ನು ಚಡ್ಡಿ ತಡಿ.
ಹೊಡ್ತೇನೆ ಅಂತ.
ಹಾಯ್ ಗೈಸ್, ನಾವೀಗ Momos ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ, Momos ಹ್ಯಾಕ್ ತಿಪ್ತಾ ಇದ್ದಾಳೆ, ನಾಯಿ ತಿಪ್ತಾ ನೋಡಿ ಗೈಸ್. ಇದನ್ನೀಗ ಇಲ್ಲ ಇಡ್ತಿದ್ದೀವಿ. ಈಚೆಗಿಡಿ, ಈಚೆಗಿಡಿ, ಇಲ್ಲಿ ಗೈಸ್.
ಮಾಡಿ ಮತ್ತು ಇತ್ತಲ್ಲ.
ಹೌದಾಯ್ತು.
Don't worry, patch up ಮಾಡುವ.
ಇದು Momos ಮಾಡುವ ದಿನ. ಅನುಷ್ಕಾ Momos ಮಾಡ್ತಾ ಇದ್ದಾಳೆ.
ಹಾಯ್ ಗೈಸ್, ನಾನೀಗ ಇಲ್ಲಿ ನೋಡಿ ಚಹಾ ಮಾಡ್ತಾ ಇದ್ದೀನಿ, ಚಹಾ.
ಈಗ ಶಾ ಕಣ್ಣು ಮಾಡ್ತಿದ್ದಾಳೆ. ಆಮೇಲೆ Momos ಮಾಡೋಕ್ಕೆ ನಾನು ರೆಡಿ ಆಗಿದ್ದೀನಿ. ನಮ್ಮ ಚೀಫ್ ಗೆಸ್ಟ್ ಕೂತಿದ್ದಾರೆ.
ನೋಡೋಕೆ ನೀವು ರೆಡಿ ಆಗಿದ್ದೀರಾ?
ಇಲ್ಲಿ ನಮ್ಮ ಭಟ್ರು ಲಟ್ಟಣಿಗೆ ತಟ್ತಾ ಇದ್ದಾರೆ. ಭಟ್ರು ಮುಖ. ಏ, ಇದು ಏನು ಶೇಪ್ ಆಗಿದೆ ಇದು? ಚಡ್ಡಿ.
ಅಲ್ಲ, ಅದು ಆಸ್ಟ್ರೇಲಿಯಾ.
ಅಲ್ಲ, ಇನ್ನು ಚಡ್ಡಿ ತಡಿ.
ಚುರುಕು ಮಾಡಬೇಕಾಗಿ.
ಹೊಡೆದೋಯ್ತು ಅದನ್ನು.
ಹಾಂ, ಅದು ದೊಡ್ಡದದ. ಹಾಂ.
ತುಂಬ ತೆಳು ಐತೆ ಅಂತ ಕತೆ.
ಇಷ್ಟು ಇಷ್ಟಪ್ಪ ಸಾಕಿಲ್ಕ ಇಷ್ಟಪ್ಪ.
ಎಂತ ಮಾಡೋಕೆ? ಆ ಸತಿ ತುಂಬ ತೆಳು ಮಾಡಿದ್ರೆ ಐ ಕೈದಿತ್ತು. ಇರ್ಲಿ ಬಿಡು, ಒಂದು ಅವತಾರ. ಇರ್ಲಿ ಬಿಡು.
ಹಾಯ್ ಗೈಸ್, ನೋಡಿ ನಮ್ಮನೇಲಿ Momos ಮಾಡ್ತಾ ಇದ್ದಾರೆ. Momos ಅಂದರೆ ಯಾವ ಥರ ಮಾಡಬೇಕು, ಇಲ್ಲಿ ಆಗಿರೋದೇ ಬೇರೆ ಥರ. ಏನು ಮಾಡೋಕ್ಕಿಲ್ಲ ಗೈಸ್. ನೋಡಿ ಹೇಗೆ ಮಾಡ್ತಾರೆ ಅಂತ.
ಮೈದಾ ನೀರು ಹಾಕಿ ಚಪಾತಿ ಮಾಡ್ತೀರಲ್ಲ, ಹಾಗೆ ಮೈದಾ ನೀರು ಹಾಕಿ.
ಹಾಂ, ಇದ್ಲಾಕಿತ್ಕ ಬಿನೋ ಕಾಣ.
ಕಮ ಕಮ ಗೈಸ್, ಇಲ್ಲಿ ನೋಡಿ, ಇಲ್ಲಿ ಮಾಡಿರೋದು ನೋಡಿ.
ಇದು ಸರಿಯಾಗಿಲ್ಲ. This is
Yes guys, ಸರಿಯಾಗಿ <laughs> ಅದು ರೆಡಿ. ಮತ್ತೊಂದು ಇದಾಗಲ್ಲ ಅಷ್ಟೇ.
ತಗೋ.
ತಡಿ ಏ ವಿನೋ.
ತಗೋ.
ಈ ವಿನೋ ಅತ್ತೆ ಎಂತ ಸರಿ ಮಾಡಿ ಮಾಡ್ಬೇಡ ನಂಗಲ್ಲ ತಗೋ.
ನಂಗೆ ಇಲ್ಲಿ ಬೆನ್ನು ಶುರು ಆಯ್ತು, ಅದಕ್ಕೆ.
ಹಾಗೆ ಮಾಡಲ್ಲ. ಏಸೆ ಏಸೆ, ಸಾಕು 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 ಸಾಕು.
ಇದಕ್ಕೆ ಇದು ಮನೆ ತಗೋಪ, ಕಡೆ ಮನೆ ಹೋಯ್ಕೊ ಮತ್ತೆ ಮಾಡ್ಕೊ ತಿಂದ್ರೆ ಆಯ್ತು, don't worry.
ಈಗ ಅರ್ಚನಕ್ಕೆ ಫಸ್ಟ್ ಮಾಡಿಕೊಂಡು ನಾ ಹೇಳೋದು.
ಹೊಡ್ದು ಹತ್ತಿತ್ತು ಮಕ್ಕಳಿದು ಎಂತೆಲ್ಲ ಹತ್ತಿತ್ತು.
ನಾವು ತಿಂದು ಬಿಡ್ತೇನೆ, ಬೇಡ.
ಇಲ್ಲಿ ನೋಡಿ ಗೈಸ್, ಭಟ್ರು ಭಟ್ಕ ಅಡುಗೆ ಮಾಡ್ತಾ ಇದ್ದಾರೆ. ಇಲ್ಲಿ ತಿನ್ನೋರು ತಿನ್ನೋಕ್ಕೋಸ್ಕರ ಕಾಯ್ತಾ ಇದ್ದಾರೆ. ನಾನು ಕೂಡ ತಿನ್ನೋಕೆ ಕಾಯ್ತಾ ಇದ್ದೀನಿ.
ಅಡಿಗಾರ ಇದ್ದೇ ನೀರು ಹಾಕ್ರೆ ಅಡಿಗಾರ ನಾವೇನು ನೀರು ತಿಂತೀರ?
ಇಲ್ಲಿ ನೋಡಿ, ಮಾಡಿರೋ ಭಟ್ರು ಏನು ಮಾಡ್ತಾ ಇದ್ದೀರಿ ಭಟ್ರೆ?
ನನ್ನ ಮುಖ ತೋರಿಸ್ಬೇಡ ಅಂದೆ.
ಓಕೆ, ತೋರಿಸ್ಬಾರ್ದು. ಅಯ್ಯೋ, ಇಷ್ಟ ಇರೋದಾ?
ಇವಾಗ ಸುಮ್ಮನೆ ಬದಿಗಿಡ ಬಾ, ನಾನು ಬಡ್ಗಿತೀನಿ ಬೇಡ. ಮುಂಚೆ ಹೊಸದ ನಂಗೆ ಸಿಟ್ಟು ಜಾಸ್ತಿ ಅನುಷ್ಕಾ, ಅದು ನಿಂಗೂ ಮುಂಚೆ.
ಅದು ಗೈಸ್ ಸಿಟ್ಟು ಬರುತ್ತೆ ಅವಳಿಗೆ, ಹಾಗಾಗಿ ಸುಮ್ಮನೆ ಇರ್ತೀನಿ.
ನೀನು ಸ್ನೀಕರ್ಸ್ ತಿನ್ನು.
ಈಗ ಮತ್ತೊಂದು ಏನೋ ಮಾಡ್ತಾ ಇದ್ದಾಳೆ.
ಫಸ್ಟು ನೀರು ಇಟ್ಬಿಟ್ಟು ಸೌಂಡ್ ನೋಡು ಹೊಟ್ಟೆಗೆ.
ಗುಳು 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 ಗುಳು.
ನೀರಿಟ್ಬಿಟ್ಟು ಇದಿಟ್ಟರೆ ಇದು ದಾವ್ ಬರುತ್ತಾ?
ಹೊಟ್ಟಿರ್ತು ಸ್ವಲ್ಪ.
ಹೊಟ್ಟಿ ಮಾಡು ಪಾತ್ರೆ, ಅಮ್ಮ ಹೊಟ್ಟಿ ಮಾಡಿಸ್ತಾಳಲ್ಲ. ಬಂದಳು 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 ನೋಡಿ.
ಹಾಯ್ ಗಾಯ್ಸ್, ಎಂತ ಮಾಡ್ತಿದ್ರಿ?
ನಂಗೆ ನಿಜ ಮೊಬೈಲ್ಗೆ ಹೊಡ್ತೆ ನಂಗೆ ಇಡ.
ನೀನು ಹೊಡೆದಲ್ರಿ.
ನೋಡಿ ಗಾಯ್ಸ್, ಸೂಪರ್ ಆಗಿ ಬಂದಿದೆ.
ಟೇಸ್ಟ್ ಹೆಂಗಿತ್ತ?